ಹಾಯ್ ಗೈಸ್, ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ, ಇವಾಗ ಟೈಮ್ ಬಂದ್ಬಿಟ್ಟು ಎರಡೂವರೆ ಹಾಕ್ ಬಂದಿದೆ. ಇಲ್ಲಿ ಯಾವ ಗಾಡಿ ಪಾಸ್ ಆಗ್ತಾವಂತೆ ನೋಡೋಣ ಬನ್ನಿ. ನೋಡಿ, ನಮ್ಮೊಂದು ಮುಂದಿದೆ ನೋಡಿ, ಕಲಬುರ್ಗಿ ಕೂಡ್ಲಿಗಿ ಹೋಗ್ತದೆ ನೋಡಿ ಇಲ್ಲಿ. ಆ ಕುಷ್ಟಗಿ ಡಿಪೋದು, ಆ ಗಂಗಾವತಿ ಕುಷ್ಟಗಿ ತಾವರೆಗೆರೆ ಕುಷ್ಟಗಿ ಡಿಪೋ ನೋಡಿ ಗಾಡಿ ಇದು. ಇಲ್ಲೊಂದಿದೆಯಲ್ಲ ಕಲಬುರ್ಗಿ ಕೂಡ್ಲಿಗಿ, ವಾಯ್ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿನ್ನೂರ್, ಗಂಗಾವತಿ, ಹೊಸಪೇಟೆ, ಕೂಡ್ಲಿಗಿ. ಕೂಡ್ಲಿಗಿ ಡಿಪೋ ಆಪರೇಟ್ ಮಾಡ್ತಾರದು ನೋಡಿ ಇದು. ನೋಡಿ, ಹೊಸಪೇಟೆ ಟು ಗಂಗಾವತಿ ಕಡೆ ಬಾಗ್ಲು ನೋಡಿ, ಹೊಸಪೇಟೆ ಡಿಪೋ ಆಪರೇಟ್ ಮಾಡ್ತಾರೆ. ಕೆ ಮೂವತ್ತೈದು ಎಫ್ ಎರಡ್ನೂರ ಹತ್ತೊಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ತರ ಎಷ್ಟು ಕ್ರೌಡ್ ಇದೆ ಈ ಬಸ್ ಸ್ಟ್ಯಾಂಡ್. ಒಂಥರ ಜೀರೋ ಟೈಪ್ ನ ಇಲ್ಲೇ ಇದೆ ಈ ಬಸ್ ಸ್ಟ್ಯಾಂಡ್. ಚೆನ್ನಾಗಿ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್ ಮಾತ್ರ. ನೋಡಿ, ಗಂಗಾವತಿ ಟು ವಿಜಯವಾಡ, ವಾಯ ಬಂದ್ಬಿಟ್ಟು ಸಿಂಧನೂರು, ರಾಯಚೂರು, ಕರ್ನೂಲ್, ಗುಂಟೂರು, ವಿಜಯವಾಡ. ಗಂಗಾವತಿ ವಿಜಯವಾಡ ನೋಡಿ ಇದು. ಕೆ ಮೂವತ್ತೇಳು ಎಫ್ ಏಳ್ನೂರ ಎಪ್ಪತ್ನಾಲ್ಕು ಬಿ ಎಸ್ ಫೋರ್ ಗಾಡಿ ಗಂಗಾವತಿ ಡಿಪೋ ಆಪರೇಟ್ ಮಾಡ್ತಿರೋದು. ನೋಡಿ, ಹುಬ್ಬಳ್ಳಿ ಟು ಮಂತ್ರಾಲಯ, ವಾಯ ಬಂದ್ಬಿಟ್ಟು ಗದಗ, ಕೊಪ್ಪಳ, ಗಂಗಾವತಿ, ಸಿನ್ನೂರ್, ಮಾನ್ವಿ, ರಾಯಚೂರು, ಮಂತ್ರಾಲಯ. ರಾಯಚೂರು ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಿರೋದು ನೋಡಿ ಗಾಡಿ ಇದು. ಹುಬ್ಬಳ್ಳಿ ಮಂತ್ರಾಲಯ. ಕುಷ್ಟಗಿ ಬೆಂಗಳೂರು, ವಾಯ ಬಂದ್ಬಿಟ್ಟು ಗಂಗಾವತಿ, ಕಂಪ್ಲಿ, ಬಳ್ಳಾರಿ, ತುಮಕೂರು, ಬೆಂಗಳೂರು. ಕುಷ್ಟಗಿ ಡಿಪೋ ಆಪರೇಟ್ ಮಾಡ್ತಿರೋದು ನೋಡಿ ಇದು. ನೋಡಿ, ಹೊಸಪೇಟೆ ಗಂಗಾವತಿ ಓಡ್ತಾ ಇದೆ ಗಾಡಿ. ಗಂಗಾವತಿ ಹೊಸಪೇಟೆ, ಹೊಸಪೇಟೆ ಡಿಪೋ ಆಪರೇಟ್ ಮಾಡ್ತಾ ಇರೋದು. ಪಾಯಿಂಟ್ ಆಗಿದೆ, ಅಲ್ಲೇ ತಿರುಗ್ತಾ ಇದ್ದೇನೆ ಇವಾಗ. ನೋಡಿ, ಇಲ್ಲಿ ಲಿಂಗಸೂರ್ ಟು ಕಡೂರ್ ಗಾಡಿ ನಿಂತಿದೆ ನೋಡಿ. ಲಿಂಗಸೂರ್ ಕಡೂರ್, ವಾಯ್ ಬಂದ್ಬಿಟ್ಟು ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಎಚ್ ಬಿ ಹಳ್ಳಿ, ಹರಪನಹಳ್ಳಿ, ಹರಿಹರ. ಲಿಂಗಸೂರ್ ಟು ಕಡೂರ್, ವಾಯ್ ಬಂದ್ಬಿಟ್ಟು ಸಿನ್ನೂರು, ಗಂಗಾವತಿ, ಹೊಸಪೇಟೆ. ನೋಡಿ, ಅಲ್ಲಿ ರಾಣಿ ಚೆನ್ನಮ್ಮ ಮತ್ತು ಲಿಂಗಸೂರ್ ಟು ಹರಪನಹಳ್ಳಿ, ವಾಯ್ ಬಂದ್ಬಿಟ್ಟು ಸಿನ್ನೂರು, ಕಾರಟಗಿ, ಗಂಗಾವತಿ, ಹೊಸಪೇಟೆ, ಎಚ್ ಬಿ ಹಳ್ಳಿ, ಕಡಿಬಾಗಿಲು. ನೋಡಿ, ಲಿಂಗಸೂರ್ ಟು ಹರಪನಹಳ್ಳಿ, ವಾಯ್ ಬಂದ್ಬಿಟ್ಟು ಸಿಂಧನೂರು, ಕಾರಟಗಿ, ಗಂಗಾವತಿ, ಕಡೆಬಾಗಿಲು, ಹೊಸಪೇಟೆ, ಎಚ್ ಎಚ್ ಬಿ ಹಳ್ಳಿ, ಹೊಸ ಹರಪನಹಳ್ಳಿ. ಹರಪನಹಳ್ಳಿ ಡಿಪೋ ನೋಡಿ ಆಪರೇಟ್ ಮಾಡ್ತಾರದು. ನೋಡಿ, ಹೋಗ್ತಾ ಇದೆ ಇದೇನು ಹೊಸ ಗಂಗಾವತಿ ಹೊಸಪೇಟೆ. ಆಲ್ಮೋಸ್ಟ್ ಗಾಡಿಗಳು ಜಾಸ್ತಿ ಇದೆ ಗುರು ಇದೆಲ್ಲ ಹೊಸಪೇಟೆಗೆ. ನೋಡಿ, ಕಲಬುರಗಿ ಟು ಹೊಸಪೇಟೆ, ವಾಯ್ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಸಿಂಧನೂರು, ಗಂಗಾವತಿ, ಹೊಸಪೇಟೆ. ಕಲಬುರಗಿ ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಾರದು ನೋಡಿ ಇದು. ಬನ್ನಿ, ಅಲ್ಲೊಂದು ಗದಗ್ ಗಾಡಿ ಬಂತು ನೋಡೋಣ. ಗಂಗಾವತಿ ಟು ಗದಗ್ ನೋಡಿದ್ದು, ವಾಯ ಬಂದ್ಬಿಟ್ಟು ಕೊಪ್ಪಳ, ನಾನ್ ಸ್ಟಾಪ್ ಸರ್ವಿಸ್ ಗಾಡಿ ಗಂಗಾವತಿ ಗದಗ್. ನೋಡಿ, ಪಕ್ಕದಲ್ಲಿರೋದು ಸಿನ್ನೂರು ಟು ಕೊಪ್ಪಳ, ವಾಯ ಬಂದ್ಬಿಟ್ಟು ಗಂಗಾವತಿ ಕೊಪ್ಪಳ ಡಿಪೋ ಆಪರೇಟ್ ಮಾಡ್ತಾರದು ನೋಡಿ ಇದು. ನೋಡಿ, ಕುಷ್ಟಗಿ ಟು ಬೆಂಗಳೂರು ಗಾಡಿ, ವಾಯ ಬಂದ್ಬಿಟ್ಟು ಗಂಗಾವತಿ ಬಳ್ಳಾರಿ.
ಕುಷ್ಟಗಿ ಬೆಂಗಳೂರು ನೋಡಿ ಇವಾಗ ಈ ಟೈಮಲ್ಲಿ ಹೋಗ್ತಾ ಇದೆ ಗಾಡಿ. ಫುಲ್ ಕ್ರೌಡ್ ಇದೆ ನೋಡಿ ಇದು ಬಳ್ಳಾರಿಗೆ. ನೋಡಿ ಜನ ಎತ್ತರ ಬರ್ತಿದೆ ನೋಡಿ. ಗಂಗಾವತಿ ಡಿಪೋ ಅದು ಗಾಡಿ ನಾನ್ ಸ್ಟಾಪ್ ಬಂದಿರೋದು. ಕೊಪ್ಪಳ ಗಂಗಾವತಿ ನೋಡಿ ಇದು ಕೊಪ್ಪಳ ವಿಭಾಗ ಗಂಗಾವತಿ ಡಿಪೋ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ, ಫ್ರಂಟ್ ಡೋರ್. ಇಲ್ಲ ನೋಡಿ ಹುಬ್ಳಿ ಸಿಂಧನೂರು ನೋಡೋಣ, ಅದನ್ನ ನೋಡೋಣ. ಇಲ್ಲೊಂದು ಗಾಡಿ ನಿಂತಿದೆ ಆಲ್ರೆಡಿ, ಹೋಗ್ತದೆ ಮೂವ್ ಆಗ್ತಿದೆ ಗಾಡಿ. ಜಸ್ಟ್ ಇವಾಗ ಬಂದ ಅಲ್ಲಿ ಮೂವ್ ಮೂವ್ ಆಗ್ತಿದೆ ಗಾಡಿ. ಸಿನ್ನೂರು ಹುಬ್ಬಳ್ಳಿ ವೈಕುಂಠ Gangavathi Koppal Gadag. Hubballi first trip operate ಮಾಡ್ತಾರೆ ನೋಡಿ. ಅಲ್ಲೇ ನೋಡಿ ಹಂಪಿ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಸ್ಟಿಕ್ಕರಿಂಗ್ ಮಾಡಿದ್ರು ಗಾಡಿ. ನಿಮ್ ಬೋರ್ಡು ಫ್ರಂಟ್ ತೆಗೆದಿದ್ದಾನೆ. ಆ ಬ್ಯಾಕ್ ಸೈಡ್ ತೋರಿಸ್ತೀನಿ ಬನ್ನಿ. ಕೊಡಚಿ ಹೊಸಪೇಟೆ ಇರ್ಬೋದು, ಏನು ಕೊಡಚಿ ಕೊಡಚಿ ಬಳ್ಳಾರಿ ಇರುತ್ತೆ ಗಾಡಿ ಇದು. ಕುಡಚಿ ಬಳ್ಳಾರಿ ವಾಯ್ ಬಂದ್ಬಿಟ್ಟು ರಬಕವಿ, ಬನಹಟ್ಟಿ, ಮುಧೋಳ್, ಬಾಗಲಕೋಟೆ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬಳ್ಳಾರಿ. ಫುಲ್ ಮಳೆ ಬರ್ತಿದೆ ಗುರು ಇಲ್ಲೆಲ್ಲ. ಫುಲ್ ವಾತಾವರಣನೇ ಚೇಂಜ್ ಆಯ್ತು. ಸ್ವಲ್ಪ ಸ್ವಲ್ಪ ಮಳೆ ಬರೋದು, ಸ್ವಲ್ಪ ಸ್ವಲ್ಪ ಮಳೆ ನಿಂತು ಬಿಡೋದು, ಅದೇ ತರ ಆಗಿದೆ ಇಲ್ಲೆಲ್ಲ. ನೋಡಿ ಇವಾಗೆಲ್ಲ ಮಳೆ ಬರ್ತಾ ಇದೆ. ಕಲಬುರಗಿ ಹೊಸ ದಾವಣಗೆರೆ ವಾಯ ಬಂದ್ಬಿಟ್ಟು ಲಿಂಗಸೂರು, ಸಿನ್ನೂರು, ಗಂಗಾವತಿ, ಹೊಸಪೇಟೆ, H B Halli, Harihara, Davanagere. Kalaburagi second depot operate ಮಾಡ್ತಾ ಇರೋದು. ನೋಡಿ ಅಲ್ಲೊಂದು ಪಕ್ಕದಲ್ಲಿ ಹೋಗ್ತಾ ಇದೆ ಗಾಡಿ ಇವಾಗ. ಥರ್ಡ್ ಡಿಪೋ ಅದು, ಅದನ್ನು ದಾವಣಗೆರೆ. ದಾವಣಗೆರೆ ಕಲಬುರಗಿಂತ ಬಂದಿರೋ ಗಾಡಿ ಹೋಗ್ತಾ ಇದೆ ನೋಡಿ. ನೋಡಿ ಕಲಬುರಗಿ ಹಡಗಲಿ ಕಲಬುರಗಿ ನೋಡಿ ಇದು ಬಿ ಎಸ್ ತ್ರೀ ಗಾಡಿ ಆಪರೇಟ್ ಮಾಡ್ತಿದ್ದಾನೆ ಹಡಗಲಿ ಡಿಪೋದವನು. ವಾಯ ಹೊಸಪೇಟೆ, ಗಂಗಾವತಿ, ಕಾರಟಗಿ, ಸಿನ್ನೂರು, ಲಿಂಗಸೂರು, ಸುರಪುರ, ಶಾಪುರ್, ಜೇವರ್ಗಿ, ಕಲಬುರಗಿ. ಹಡಗಲಿ ಡಿಪೋ ನೋಡಿದ್ದು. ಇಲ್ಲೊಂದಿದೆಯಲ್ಲ ರಾಯಚೂರು ಟು ಕೊಪ್ಪಳ, ರಾಯ ಬಂದ್ಬಿಟ್ಟು ಮಾನ್ವಿ, ಸಿನ್ನೂರು, ಕಾರಟಗಿ, ಗಂಗಾವತಿ, ಕೊಪ್ಪಳ. ಕೊಪ್ಪಳ ಡಿಪೋ ಆಪರೇಟ್ ಮಾಡ್ತಾರ ನೋಡಿ ಇದು. ನೋಡಿ ಅಲ್ಲೊಂದು ಸಿಟಿ ಗಾಡಿ ಬಂತು, ನೋಡೋಣ, ಅದನ್ನ ನೋಡೋಣ. ಎಲ್ಲ ಪಾಯಿಂಟ್ಗೆ ಹಾಕಿದ್ದಾರೆ ಆಲ್ರೆಡಿ, ಅವ್ನು ನೋಡ್ಕೊಂಡು ಹೋಗೋಣ. ನೋಡಿ ಗಂಗಾವತಿ ಡಿಪೋ ಬೋರ್ಡ್ ಇಲ್ಲ ಗುರು. ನೋಡಿ ಅಲ್ಲೊಂದು ಕಾಣಿಸ್ತಿದೆ ನಿಮ್ಗೆ, ನೋಡಿ ಅಲ್ಲೊಂದು ಕಾಣಿಸ್ತಿದೆ ಕಂಪ್ಲಿ ಬಾದಾಮಿ ವಾಯ್ ಬಂದ್ಬಿಟ್ಟು ಗಂಗಾವತಿ, ತಾವರ್ಗೇರ, ಕುಷ್ಟಗಿ, ಹನುಮಸಾಗರ, ನಿಲಗಲ್, ಬೇಲೂರು, ಬಾದಾಮಿ. ಬಾದಾಮಿ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ.
ಇದು ಬೋರ್ಡ್ ಇಲ್ಲ. ಇದು ಗಂಗಾವತಿ ಡಿಪೋನ ನೋಡಿ. ಮಧ್ಯಾಹ್ನ ಎರಡೂವರೆ ಆಗಿದೆ ನೋಡಿ. ಅಲ್ಲೊಂದು ವಾಯುವ್ಯ ಗಾಡಿ ಬಂತು, ನೋಡೋಣ ಬನ್ನಿ ಅದೊಂದು ನೋಡೋಣ.